ಉತ್ತರ ಕರ್ನಾಟಕದ ಹೆಮ್ಮೆಯ ಗಾಯಕರಾದ ಬಾಳು ಬೆಳಗುಂದಿಯವರು ಐದನೇ ವಾರವೂ ಕೂಡ ಮೆಲೋಡಿ ಸಾಂಗನ್ನು ಹಾಡಿ ಧೂಳೆಬ್ಬಿಸಿದ್ದಾರೆ. ಹೌದು ಸ್ನೇಹಿತರೆ, ಉತ್ತರ ಕರ್ನಾಟಕದ ಪ್ರಸಿದ್ಧ ಗಾಯಕರಲ್ಲಿ ಒಬ್ಬರಾದ ಬಾಳು ಬೆಳಗುಂದಿಯವರು ಸರಿಗಮಪ ಸೀಸನ್ ಟ್ವೆಂಟಿ ಒನ್ನಕ್ಕೆ ಆಯ್ಕೆಯಾಗಿ ಈಗ ಐದು ವಾರಗಳು ಕೂಡ ಕಳೆದವು. ಅದೇ ರೀತಿ ಬಾಳು ಬೆಳಗುಂದಿಯವರು ಪ್ರತಿ ವಾರವೂ ಕೂಡ ಒಂದೊಂದು ಜನಪದ ಶೈಲಿಗಳ ಹಾಡನ್ನು ಹಾಡಿದರು. ಅಂದರೆ ನಾಲ್ಕು ವಾರದವರೆಗೂ ಕೂಡ ಬಾಳು ಬೆಳಗುಂದಿಯವರು ಜನಪದ ಶೈಲಿಯ ಹಾಡುಗಳನ್ನು ಹಾಡಿದರು. ಇದೀಗ ಮೆಲೋಡಿ ಸಾಂಗನ್ನು ಹಾಡಿ ಕೂಡ ಐದನೇ ವಾರ ಕೂಡ ಜಿ ವಾಹಿನಿಯ ಸರಿಗಮಪ ಸೀಸನ್ ಟ್ವೆಂಟಿ ಒನ್ನರಲ್ಲಿ ಧೂಳನ್ನು ಎಬ್ಬಿಸಿದ್ದಾರೆ. ಹಾಗಿದ್ರೆ ಬಾಳು ಬೆಳಗುಂದಿಯವರು ಯಾವ ಸಾಂಗನ್ನು ಹಾಡಿದರು ಎಲ್ಲ ಇಲ್ಲಿ ಇನ್ಫಾರ್ಮೇಷನ್ ಮುಂದಿದೆ ಸ್ನೇಹಿತರೆ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿರೋ ತಪ್ಪದೆ ಒಂದು ಲೈಕ್ ಮಾಡಿ, ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಸಾರಿ ಸರಿಗಮಪ ಸೀಸನ್ ಟ್ವೆಂಟಿ ಒನ್ ತುಂಬ ಹಿಟ್ಟಾಗಿದೆ ಅನ್ನಬಹುದು. ಹೌದು ಸ್ನೇಹಿತರೆ, ಸರಿಗಮಪ ಸೀಸನ್ ಟ್ವೆಂಟಿ ಒನ್ ಈಗ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಟಿ ಆರ್ ಪಿಯನ್ನು ಹೊಂದಿದೆ. ಅದರಲ್ಲೂ ಮೊನ್ನೆ ತಾನೇ ಕಿಚ್ಚ ಸರ್, ಸುದೀಪ್ ಸರ್ ಏನು ಬಂದಿದ್ರಲ್ಲ, ಆವತ್ತು ದಿನದಂದು ಬಿಗ್ ಬಾಸ್ಗಿಂತ ಹೆಚ್ಚಿನ ವ್ಯೂಸನ್ನು ಟಿ ಆರ್ ಪಿಯನ್ನು ಇದು ಕಂಡಿರುತ್ತದ. ಯಾಕೆ ಈ ರೀತಿ ಟಿ ಆರ್ ಪಿ ಬಂದಿತ್ತು ಅಂದರೆ, ಇಲ್ಲಿ ಹೆಚ್ಚಿನ ಕಲಾವಿದರು ನಮ್ಮ ಉತ್ತರ ಕರ್ನಾಟಕ ಆಗಿರ್ಬೋದು ಅಥವಾ ದಕ್ಷಿಣ ಕರ್ನಾಟಕದ ಅಲ್ಲಿ ಎಲ್ಲ ಪಾಪ್ಯುಲರ್ ಆದ ಅಭ್ಯರ್ಥಿಗಳನ್ನ ಇಲ್ಲಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಅದೇ ರೀತಿ ತುಂಬ ಟ್ಯಾಲೆಂಟ್ ಇರುವ ವ್ಯಕ್ತಿಗಳು ಕೂಡ ಬಂದಿರ್ತಾರೆ ಇಲ್ಲಿ. ಅದರಲ್ಲೂ ನಾವು ಎಕ್ಸಾಂಪಲನ್ನು ತೆಗೆದುಕೊಳ್ಳೋದಾದರೆ ಬಾಳು ಬೆಳಗುಂದಿಯವರು ಉತ್ತರ ಕರ್ನಾಟಕದಲ್ಲಿ ಒಬ್ಬ ಸ್ಟಾರ್ ಅಥವಾ ಸೆಲೆಬ್ರಿಟಿನ ಅಂದರೂ ಕೂಡ ಕಡಿಮೆ. ಯಾಕಂದರೆ ಅವರಿಗೆ ಬಾಳು ಬೆಳಗುಂದಿಯವರಿಗೆ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇರ್ತಾರೆ. ಅದೇ ರೀತಿಯಲ್ಲಿ ಫಾರೆಸ್ಟ್ ಗಾರ್ಡಾಗಿ ಒಬ್ಬ ಕೆಲಸ ಮಾಡುತ್ತಿರೋ ಫಾರೆಸ್ಟ್ ಗಾರ್ಡ್ ಸರ್ಗೂ ಕೂಡ ತುಂಬಾ ಫಾಲೋವರ್ಸ್ ಇದ್ದಾರೆ. ಅದೇ ರೀತಿ ಈ ಸಾರಿ ಸೀಸನ್ ಟ್ವೆಂಟಿ ಒನ್ನರ ವೇದಿಕೆ ಯಾವ ರೀತಿ ಇದೆಯಪ್ಪ ಅಂದ್ರೆ, ಅತಿ ಚಿಕ್ಕ ವಯಸ್ಸಿನ ಹುಡುಗರು ಕೂಡ ಅದೇ ರೀತಿ ಅತಿ ಹೆಚ್ಚಿನ ವಯಸ್ಸು ಹೊಂದಿದ ವೃದ್ಧ ಅಭ್ಯರ್ಥಿ ಕೂಡ ಇಲ್ಲಿ ಆಯ್ಕೆಯಾಗಿರ್ತಾರೆ. ಕೆ ರಾಜು ಅವರು ನಮ್ಮ ಕರ್ನಾಟಕದಲ್ಲಿ ಏನು ಸರಿಗಮಪ ಸೀಸನ್ ಟ್ವೆಂಟಿ ಒನ್ ನಡೀತಿದಲ್ಲ, ಇದರಲ್ಲಿ ಅವರು ಮೆಂಟರ್ಶಿಪ್ಪನ್ನು ಏನು ಇವ್ರದ್ದು ಹಾಡ್ತಾರಲ್ಲ, ಆ ಮೆಂಟರನ್ನು ನಮ್ಮ ಕರ್ನಾಟಕದ ಅತಿ ದಿಗ್ಗಜರೇ ಅನಿಸಿಕೊಂಡ ತ್ರಿಮೂರ್ತಿಗಳು ಸಂಗೀತಗಾರ ಅಂತ ಅನಿಸಿಕೊಂಡವರ ರಾಜೇಶ್ ಕೃಷ್ಣನ್ ಸರ್ ಆಗಿರ್ಬೋದು, ಅರ್ಜುನ್ ಜನ್ಯ ಸರ್, ವಿಜಯ್ ಪ್ರಕಾಶ್ ಸರ್ ಆಗಿರ್ಬೋದು, ಇವರ ಮೆಂಟರ್ಶಿಪ್ನಲ್ಲಿ ಅವರಿಗೆ ಹಾಡನ್ನು ಕಲಿಸಿಕೊಡಲಾಗ್ತದೆ. ಉಳಿದ ಎಲ್ಲ ಅಭ್ಯರ್ಥಿಗೆ ಅಥವಾ ಸ್ಪರ್ಧೆಗಳಿಗೆ ಏನಿದೆ ಅಂದ್ರೆ ಜೂರಿ ಮೆಂಬರ್ಸ್ಗಳು ಅವರಿಗೆ ಹಾಡನ್ನು ಕಲಿಸಿಕೊಟ್ರೆ ಈ ರ ಕೆ ರಾಜು ಸರ್ ಅವರಿಗೆ ಮಾತ್ರ ಏನಿದೆ ನಮ್ದು ಅರ್ಜುನ್ ಜನ್ಯ ಸರ್, ವಿಜಯ್ ಪ್ರಕಾಶ್ ಸರ್ ಮತ್ತು ಮೆಲೋಡಿ ಕಿಂಗ್ ಅಂತಲೇ ಪ್ರಸಿದ್ಧಿ ಪಡೆದಿರೋ ರಾಜೇಶ್ ಕೃಷ್ಣ ಸರ್ ಅವರು ಹೇಳ್ಕೊಡ್ತಾರೆ. ಅದೇ ರೀತಿ ಸರಿಗಮಪ ಸೀಸನ್ ಟ್ವೆಂಟಿ ಒನ್ನರಲ್ಲಿ ಈ ಸಾರಿ ಬಾಳು ಬೆಳಗುಂದಿಯವರು ಆಯ್ಕೆಯಾಗಿ ಈ ವಾರ ಅಂದರೆ ಐದನೇ ವಾರ ಕೂಡ ಧೂಳು ಎಬ್ಬಿಸಿದ್ದಾರೆ. ಈ ಐದನೇ ವಾರದಂದು ಯಾವ ಜನ್ಮದ ಗೆಳತಿ ಗೆಳತಿ ಎಂಬ ಹಾಡನ್ನು ಇನ್ನೊಬ್ಬ ಸಂಗಾತಿ ಜೊತೆಗೆ ಹಾಡಿ ತೊಂಬತ್ತೆರಡು ಮಾರ್ಕ್ಸ್ಗಳನ್ನ ತೆಗೆದುಕೊಂಡು ಈ ಸಾರಿ ಕೂಡ ಧೂಳೆಬ್ಬಿಸಿದ್ದಾರೆ. ಹೌದು ಸ್ನೇಹಿತರೆ, ಬಾಳು ಬೆಳಗುಂದಿ ಜನಪದ ಶೈಲಿ ಮಾತ್ರ ಹಾಡು ಹಾಡಲ್ಲ, ಮೆಲೋಡಿ ಸಾಂಗ್ಗಳನ್ನು ಕೂಡ ಹಾಡುತ್ತಾರೆ ಅಂತ ಇವತ್ತು ಬಾಳು ಬೆಳಗುಂದಿ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಒಬ್ಬ ಫೋಲ್ಕ್ ಸಾಂಗ್ ಹಾಡುವ ಸ್ಪರ್ಧಾ ಅಭ್ಯರ್ಥಿ ಅಥವಾ ಅಭ್ಯರ್ಥಿ ಈಗ ಒಮ್ಮೆ ಜನಪ ಮೆಲೋಡಿ ಸಾಂಗನ್ನು ಕೊಟ್ಟರೆ ಯಾವ ರೀತಿ ನಿಭಾಯಿಸ್ತಾನೆ ಅನ್ನೋದು ತುಂಬ ಕಷ್ಟ ಆಗಿರ್ತದೆ.
ಐದನೇ ವಾರವೂ ಕೂಡ ಬಾಳು ಬೆಳಗುಂದಿ ಅವರು ಮೆಲೋಡಿ ಸಾಂಗನ್ನು ಹಾಡಿ ಧೂಳೆಬ್ಬಿಸಿದ್ದರು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ಆದಷ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.